ನಮಗೆ ಯಾರಾದ್ರೂ ವಿರುದ್ಧವಾಗಿ ತಪ್ಪಾಗಿ ನಡ್ಕೊಂಡಾಗ ನಾವು ಹೇಳ್ತೇವೆ, ಹೋಗ್ಲಿ ಬಿಡು, ದೇವ್ರು ನೋಡ್ಕೊಂತಾರಂತೇಳಿ ಅಲ್ವಾ? ದೇವರು ಅವ್ರನ್ನೊಬ್ಬರನ್ನೇ ನೋಡಲ್ಲ, ನಮ್ಮನ್ನು ನೋಡ್ತಿರ್ತಾರೆ. ನಾವು ಬೇರೆಯವರಿಗೆ ತಪ್ಪಾಗಿ ವಿರುದ್ಧವಾಗಿ ನಡ್ಕೊಂಡಾಗ ದೇವರು ಎಲ್ಲರನ್ನ ಗಮನಿಸ್ತಾನೆ. ಆ ಒಂದು ಭೋಗಪುರುಷನಾದಂತ ವ್ಯಕ್ತಿಯನ್ನ ನೋಡಿದ್ದು ದೇವರೇ, ದೀನನಾಗಿರುವಂತ ಲಾಜರ್ನನ್ನು ಕೂಡ ನೋಡಿದ್ದು ದೇವರೇ. ಆಗಿರುವಾಗ ನಮ್ಮ ನುಡಿ ಹೇಗಿದೆ ಅಂತ ನಾವು ನೋಡ್ತಾ ಇದ್ದೀವ, ದೇವ್ರು ನೋಡ್ತಿರ್ತಾರೆ. ನಮ್ಮ ಕೆಲಸಗಳು ಹೇಗಿದೆ ನಮಗೆ ಜ್ಞಾಪಕ ಇದೆನಾ, ದೇವ್ರು ನೋಡ್ತಿರ್ತಾರೆ. ನಮ್ಮ ಭಾಷೆ ಅನೇಕರ ಮುಂದೆ ನಾವು ಹೇಳ್ತಿರ್ತೀವಲ್ಲ, ಆಣೆಗಳಿಟ್ಟು ಹೇಳ್ತಿರ್ತೀವಿ, ಆ ಆಣೆ ಎಲ್ಲ ಮರ್ತು ಹೋಗ್ಬಿಡ್ತೀವಿ. ದೇವ್ರ ವಾಕ್ಯ ಹೇಳ್ತದೆ ಆಣೆ ಇಡಬಾರ್ದಂತ ದೇವ್ರ ವಾಕ್ಯ ಹೇಳ್ತದೆ. ನಾವು ಆಣೆ ಇಟ್ಟು ಪ್ರಮಾಣ ಮಾಡಿ ಅಪ್ಪನ ಮೇಲೆ, ಅಮ್ಮನ ಮೇಲೆ, ಸ್ವಂತದವ್ರ ಮೇಲೆ ಆಣೆ ಇಟ್ಟು ಮಾತು ತಪ್ತೀವಿ. ದೇವ್ರು ನೋಡಲ್ಲ. ಅವಾಗ ಯಾರಾದ್ರೂ ನಮಗೆ ಕಷ್ಟದ ಸಮಯದಲ್ಲಿ ಕೈ ಚಾಚಿದಾಗ ಉಪಕಾರ ನೆನೆಸೋದಿಲ್ಲ, ಆವಾಗ ದೇವ್ರು ನೋಡೋದಿಲ್ವಾ? ದೇವರು ಯಾವಾಗ ನಾವು ನಮ್ಗೆ ಆರೋಗ್ಯ ಬಲವನ್ನ ಕೊಟ್ಟು ನಾವು ಕೆಲಸದಲ್ಲಿ ಅಭಿವೃದ್ಧಿ ಮಾಡಿದಾಗ ದೇವ್ರನ್ನ ಬಿಟ್ಟು ನಮ್ಗೆ ಇಷ್ಟಾನುಸಾರವಾಗಿ ಬದುಕ್ತಿರ್ತೀವಿ, ಆವಾಗ ದೇವ್ರು ನೋಡಲ್ವಾ? ದೇವ್ರು ಯಾವಾಗ್ಲೂ ನೋಡ್ತಿರ್ತಾನೆ. ನಾವ್ ಇನ್ನೊಬ್ರಿಗೆ ಹೇಳೋದು ಸುಲಭ, ದೇವ್ರು ಒಬ್ಬನಿದ್ದಾನೆ ನೋಡ್ತಾನಂತ. ಅವರು ಹಾಗೆ ಹೇಳ್ತಾರೆ, ನೋಡ್ಕೊಳ್ಳು ಬಿಡು, ಆ ನೋಡ್ಕೊಳ್ಳೋ ದೇವ್ರು ನನ್ನನ್ನು ಹೇಗೆ ನೋಡ್ತಾರೆ, ನಿಮ್ಮನ್ನು ಹಂಗೆ ನೋಡ್ಕೊಳ್ತಾರೆ ಅಂತ ಹೇಳ್ತಾರೆ ಅವರು. ಸತ್ಯ ತಾನೇ? ಇವತ್ತು ನಾವು ಹೇಗಿದ್ದೀವಿ ಅನ್ನೋದು ಬಹಳ ಪ್ರಾಮುಖ್ಯ. ದೇವರ ವಾಕ್ಯ ಒಂದು ಕನ್ನಡಿ ಇದ್ದಂಗೆ, ಅದು ನಮ್ಮನ್ನ ಪ್ರತಿಬಿಂಬವನ್ನ ತೋರಿಸ್ತದೆ. ನಮ್ಮ ಒಳಗಡೆ ಇರುವಂತ ಪ್ರತಿಬಿಂಬ ಹೇಗಿದೆ ಅಂತ ಅವಾಗ ಕರೆಕ್ಟ್ ಮಾಡ್ಕೋಬೇಕು. ಆವಾಗ ಸರಿಯಾದ ದಾರಿ ನಮಗೆ ಸಿಗುತ್ತದೆ. ಕರೆಕ್ಟ್ ದಾರಿಯಲ್ಲಿ ನಾವಿದ್ದಾಗ ಆಶೀರ್ವಾದ ನಮ್ಮ ಸ್ನೇಹಿತವಾಗಿ ದೇವರು ಮಾಡ್ತಾನೆ.